ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಅನಿಸ್ತು ನಿಮ್ಮ ಆಫೀಸಿಗೆ ಬಂದು ನೋಡಿದಾಗ.
Thank you.
ಅನಿಸ್ತಿರ್ಲಿಲ್ಲ, ತುಂಬ ಸರಳವಾಗಿ ಕಾಣಿಸ್ತಾ ಇದ್ರಿ ನಮಗೆ. ಬಟ್ ಆ ನಿಮ್ಮ ಆಫೀಸು, ನಿಮ್ಮ ವರ್ಕರ್ಸು ಎಲ್ಲ ನೋಡಿದಾಗ ಇಲ್ಲ ಇಲ್ಲ ಕೀರ್ತಿ ತುಂಬ ದೊಡ್ಡದಿದೆ ಅಂತ ಅನಿಸ್ತು ಸರ್. ಸಾಕಷ್ಟು ಮಂದಿಗೆ ಅನ್ನದಾತರು ನೀವು, ನಿಮ್ಮನ್ನು ನಂಬ್ಕೊಂಡು ಒಂದಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಇದೆ ಸರ್ ನಿಮಗೆ?
ನನ್ನ ಜೀವನ ಅಂತ ಹೇಳಬೇಕು ಅಂತ ಬಂದರೆ, ಒಂದು ರೈತಾಪಿ ಕುಟುಂಬದಿಂದ ಒಂದು ಸಣ್ಣ ಹಳ್ಳಿಯಿಂದ ಬಂದು ಇವತ್ತು ನೂರಾರು ಜನಕ್ಕೆ, ನೂರಾರು ಕುಟುಂಬಗಳಿಗೆ ಆಸರೆ ಆಗಿದ್ದೀವಿ ಅಂದಾಗ ನಮ್ಮ ಬಗ್ಗೆ ನಮಗೆ ಹೆಮ್ಮೆ ಇದೆ.
ಹ್ಮ್.
ಅಷ್ಟಂತೂ ಹೇಳಬಲ್ಲೆ, ಸರಿಯಾದ ದಾರಿನಲ್ಲಿ ನಡೀತಾ ಬಂದವ್ರಿಗೆ ಎಲ್ಲ ಒಂದು ಕಡೆ ದೇವ್ರ ಕೈ ಬಿಡಲ್ಲ ಅಂತ. ಅದರಲ್ಲೂ ತಂದೆ ತಾಯಿ, ಅದರಲ್ಲೂ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇದ್ದರು. ಅವ್ರು ಮಾಡಿದ್ದು, ನಮ್ಮ ದೊಡ್ಡಮ್ಮ ತುಂಬ ಬಂದವ್ರಿಗೆಲ್ಲ ಅನ್ನ ಹಾಕ್ತಿದ್ರು. ಅದೊಂದು ನನಗೆ ಇವತ್ತೂ ಅವ್ರ ಬಗ್ಗೆ ಸ್ಪೆಷಲ್ ರೆಸ್ಪೆಕ್ಟ್.
ಹ್ಮ್.
ಮತ್ತು ನಮ್ಮ ದೊಡ್ಡಪ್ಪ ಅಷ್ಟೇ, ತುಂಬ ಮದುವೆಗಳಿಗಿರ್ಬೋದು, ದೇವ ನಮ್ಮ ಹಳ್ಳಿ ಕಡೆ ದೇವರುಗಳು ಅದು ಇದು ಎಲ್ಲದಕ್ಕೂ ಸಹ ತುಂಬ ಬೆನ್ನೆಲುಬಾಗಿ ನಿಲ್ತಿದ್ರು. ಅವ್ರು ತೀರ್ಕೊಂಡೊಂದು ಇವತ್ತಿಗೆ ಮ ಹತ್ತತ್ರ ಇಪ್ಪತ್ತೆಂಟು ವರ್ಷ ಆದ್ರೂ ಜನ ಇವತ್ತೂ ಎಷ್ಟೋ ಜನ ಅವ್ರ ಮಗ ಅಂತ ಗುರುತಿಸ್ತಾರೆ.
ಹ್ಮ್.
ಅಷ್ಟು ಒಂದು ಒಳ್ಳೆ ಕುಟುಂಬದಿಂದ ಬಂದವರು.
ಹ್ಮ್. ಹ್ಮ್.
ಹಾಗಾಗಿ ಅವರುಗಳ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಇಲ್ಲಿದ್ದೀವಿ. ನಮ್ಮ ತಂದೆ ತಾಯಿನೂ ಅಷ್ಟೇ, ಇವತ್ತು ನಾನು ನನ್ನ ಮಗ ಏನು ಮಾಡ್ತಾನೆ ಏನು ಬಿಡ್ತಾನೆ ಅಂತ ಗೊತ್ತಿಲ್ಲದಿರೋಷ್ಟು ಅಮಾಯಕರು ಪಾಪ ಅವರು. ಅವ್ರುಗಳ ಆಶೀರ್ವಾದ ಇವತ್ತು ನನ್ನನ್ನು ಇಲ್ಲಿವರೆಗೂ ತಂದು ನಿಲ್ಲಿಸಿದೆ.
ಹ್ಮ್.
ಇಷ್ಟು ಕುಟುಂಬಕ್ಕೆ ಆಸರೆ ಆಗೋದಕ್ಕೆ ಮೂಲ ಕಾರಣರು ಅವರು ಅಂತ ಹೇಳ್ಬೋದು ನಾವು.
ಹ್ಮ್. ಹ್ಮ್. ಸರ್, ಹೆಸರು ಹೇಳುವಾಗ ದೊಡ್ಡಮ್ಮ ಬಗ್ಗೆ ಹೇಳ್ತಾ ಇದ್ರಿ, ಪೇರೆಂಟ್ಸ್ಗಿಂತ ಹೆಚ್ಚು ದೊಡ್ಡಪ್ಪ ದೊಡ್ಡಮ್ಮನ ಮೇಲೆ ಪ್ರೀತಿ ಇಟ್ಟಂಗೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ, ಆ ಥರ ಕನೆಕ್ಷನ್ ಬಗ್ಗೆ ಮಾತಾಡೋದಾದ್ರೆ.
ದೊಡ್ಡಪ್ಪ ದೊಡ್ಡಮ್ಮ ಅನ್ನೋದಕ್ಕಿಂತ ಅವ್ರನ್ನ ಅಪ್ಪ ಅಮ್ಮ ಅಂತಲೇ ಕರಿತಿದ್ದಿದ್ದು ನಾವು.
ಹ್ಮ್.
ಯಾಕಂದರೆ ಅವ್ರಿಗೆ ಮಕ್ಕಳಿರಲಿಲ್ಲ. ಆ ಉದ್ದೇಶಕ್ಕೋಸ್ಕರ ಅವರು ನಮ್ಮನ್ನು ಯಾರಾದ್ರೂ, ಈಗ ನಾವು ನಮ್ಮ ಮಕ್ಕಳನ್ನ ಸಾಕ್ತೀವಿ, ನಾವು ನಮ್ಮ ಮಕ್ಕಳನ್ನೂ ಅಷ್ಟು ಸಾಕಿದ್ದೀವಿ ಅನ್ನೋದಂಥ ಭ್ರಮೆನಲ್ಲಿ ನಾನಿಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ನಮ್ಮನ್ನು ಅವರು ಹೂನಲ್ಲಿ ಇಟ್ಕೊಂಡು ನೋಡ್ಕೊಂಡಂಗೆ ನೋಡಿಕೊಂಡ್ರು.
ಹ್ಮ್.
ಇವತ್ತು ನಮ್ಮ ತಂದೆನ ಅಣ್ಣ ಅಂತಲೇ ಕರಿತೀವಿ, ತಾಯಿನ ಅಮ್ಮ ಅಂತಲೇ ಕರಿತೀವಿ.
ಹ್ಮ್. ಹ್ಮ್.
ಬಟ್ ಆದರೆ ಒರಿಜಿನಲ್ ತಂದೆ ತಾಯಿ ಅವರು ನಮಗೆ ಆ ಥರ ನಮ್ಮನ್ನು ಸಾಕಿರ್ತಾರೆ ಮತ್ತು ಎಲ್ಲ ರೀತಿಯಲ್ಲೂ ನಮ್ಮನ್ನು ಪೋಷಿಸಿದವರು ಅವರೇ.
ಹ್ಮ್. ಹ್ಮ್. ಹ್ಮ್.
ಮತ್ತು ತಂದೆ ತಾಯಿ ಇವತ್ತು ಇದ್ದಾರೆ ಪಾಪ ಅವರು. ಇವತ್ತು ಅಷ್ಟೇ, ನಮ್ಮ ಎಷ್ಟು ಶ್ರೇ ನನ್ನ ಅಭಿವೃದ್ಧಿ ನೋಡಿದಾಗೆಲ್ಲ ಅವ್ರು ಖುಷಿ ಪಡ್ತಾ ಎಲ್ಲೋ ಒಂದು ಕಡೆ ಖುಷಿಯಲ್ಲಿ ಕಾಣ್ತಾರೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಅದೇ ದೊಡ್ಡಪ್ಪ ದೊಡ್ಡಮ್ಮನ ಬಗ್ಗೆ ಸ್ಪೆಷಲ್ ಅಫೆಕ್ಷನ್ನು, ಅವ್ರನ್ನೇ ತಂದೆ ತಾಯಿ ಅಂತಲೇ ನಾವು.
ಹ್ಮ್.
ಅವ್ರು ಇರೋರ್ಗೆ ಅವ್ರು ಇಲ್ಲ ಅಂತ ಭೌತಿಕವಾಗಿಲ್ಲ ಅಷ್ಟೇ, ಬಟ್ ಮಾನಸಿಕವಾಗಿ ಇವತ್ತು ನಮ್ಮ ಜೊತೆಯಲ್ಲೇ ಇರ್ತಾರೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.